Welcome to the Appanna YouTube channel. Video ಮಾಡೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಬಟ್ ವೀಡಿಯೋ ಮಾಡಲೇಬೇಕು. ಆ್ಯಂಡ್ ಹೆಂಗೆ ಸ್ಟಾರ್ಟ್ ಮಾಡೋದು ಗೊತ್ತಿಲ್ಲ, ಬಟ್ ಏನೇನೋ ಕಳಿಸ್ತಾರೆ ವೀಡಿಯೋ ಮಾಡೋಕ್ಕೆ. ಇದು ಬಂದು ಅಮೆಝಾನು, ಫ್ಲಿಪ್ಕಾರ್ಟಲ್ಲಿ ಕ್ರಿಕಾ ಅಂತ ಒಂದು ಕ್ರೀಮ್ ಸಿಗುತ್ತೆ. ಸೊ ಇದೇನಕ್ಕೆ ಅಂತಂದರೆ, ನಮ್ಮ ಬಾಡಿ ಅಂಡರ್ ಆರ್ಮ್ ಏನಿರುತ್ತೆ ಅಲ್ಲಿ, ಮತ್ತು ನಮ್ಮ ಎಲ್ಬೋ, ಕಾಲಲ್ಲಿ ಮೊಣ್ಕಾಲು ಇರುತ್ತಲ್ವ ಅಲ್ಲಿ, ಕೈ ಮೊಣ್ಕಾಲು. ಸೊ ನೀವು ಅರ್ಥ ಮಾಡ್ಕೊಳ್ಳಿ, ನಿಮ್ಮ ಯಾವ್ಯಾವ ಪಾರ್ಟ್ ಕಪ್ಪಾಗಿರುತ್ತೋ ಅಲ್ಲಿ ಅದಕ್ಕೆ ಯೂಸ್ ಮಾಡ್ಬೋದು. ಆ್ಯಂಡ್ ಇದರಲ್ಲಿ ಇದು ಅದೆಲ್ಲ ವೈಟ್ ಆಗೋದಕ್ಕೆ ಏನು ಆ ಟ್ಯಾನ್ ಇದೆ ಅದೆಲ್ಲ ರಿಮೂವ್ ಆಗುತ್ತೆ. ತುಂಬ ವರ್ಷಗಳಿಂದ ಕೆಲವ್ರಿಗೆಲ್ಲ ಇರುತ್ತೆ, ಟ್ಯಾನ್ ಇರುತ್ತೆ, ನಮ್ಮ ಅಂಡರ್ ಆರ್ಮಲ್ಲಿರುತ್ತೆ. ತುಂಬ ನಾವು ಎಷ್ಟು ಅದನ್ನು ಕ್ಲೀನ್ ಮಾಡಿಸಿದ್ರು ಕಪ್ಪಾಗಿ ಕಾಣ್ತಾ ಇರುತ್ತೆ. ಸೊ ನನಗೆ ಆ ಥರ ಎಲ್ಲ ಏನೂ ಇಲ್ಲ. ಹಾಗಾಗಿ ಇದು ಸೊ ನಮ್ಮ ಏನಾದರೂ ಹೆಣ್ಮಕ್ಳು ಚೆಸ್ಟ್ಗೆ ಎಲ್ಲೆಲ್ಲಿ ನಿಮಗೆ ಬ್ಲ್ಯಾಕ್ ಅಂತ ಅನ್ನಿಸುತ್ತೋ ಅಲ್ಲೆಲ್ಲ ಯೂಸ್ ಮಾಡ್ಬೋದು. ಇದರಲ್ಲಿ ಯಾವುದೇ ಥರ ಏನು ಕೆಮಿಕಲ್ ಇರೋದಿಲ್ಲ, ನ್ಯಾಚುರಲ್ ಆಗಿ. ಇದು ಒಂದು ಇಂಟಿಮೇಟ್ ಏರಿಯಾಗಳಿಗೆಲ್ಲ ಯೂಸ್ ಮಾಡ್ಕೋಬೋದು. ಇದೆಲ್ಲ ಬಾಡಿ ಫುಲ್ ಯೂಸ್ ಮಾಡಿದ್ರು ಯೂಸ್ ಮಾಡ್ಬೋದು. ಬಟ್ ಇದು ಬಂದು ಅಮೆಝಾನ್, ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ. ಸೊ ಇದು ರೇಟ್ ಬಂದು 300 ಏನೋ ಇರುತ್ತೆ, 300 ಇರುತ್ತೆ. ಮತ್ತು ಸೊ ಆ್ಯಂಡ್ ಇದನ್ನು ನಾನು ಇದು ಸ್ಕಿನ್ ಲುಕ್. ಸೊ ಇದನ್ನು ಹೆಂಗೆ ಯೂಸ್ ಮಾಡೋದು ಅಂತಂದರೆ, ಫಸ್ಟು ನಾವು ವಾಶ್ ಮಾಡ್ಕೋಬೇಕು. ನಮ್ಮ ಒಂದು ಕೈ, ಕಾಲು, ಮುಖ, ನಾವು ಎಲ್ಲೆಲ್ಲಿ ಬ್ಲ್ಯಾಕ್ ಇದೆಯೋ ಅಲ್ಲೆಲ್ಲ ಕ್ಲೀನ್ ಮಾಡಿಕೊಂಡು, ನೀರಲ್ಲಿ ಸ್ವಲ್ಪ ಡ್ರೈ ಆಗೋ ಗಂಟ ಬಿಟ್ಟು, ಟಿಶ್ಯೂ ಪೇಪರ್ ಏನಾದರೂ ಇದ್ದರೆ ಅದನ್ನು ಯೂಸ್ ಮಾಡಿಕೊಂಡು ಇದನ್ನು ಅಪ್ಲೈ ಮಾಡ್ಕೋಬೇಕು. ಹೆಂಗೆ ಅಪ್ಲೈ ಮಾಡೋದು ಅಂತ ತೋರಿಸ್ತೇನೆ ನಾನು ನಿಮಗೆ. ನಾನು ಯೂಸ್ ಮಾಡಿದ್ದೀನಿ. ಸೊ ನನಗಿಲ್ಲಿ ಅಷ್ಟೊಂದೇನು ಕಪ್ಪಿಲ್ಲ.
ಬಾಡಿ ಫುಲ್ ವೈಟೇ ಇದೆ ನನಗೆ, ಗೋಧಿ ಬಣ್ಣ. ಈ ಫಿಂಗರ್ ಇರುತ್ತಲ್ವ, ಈ ಮಧ್ಯದಲ್ಲಿ ಇಲ್ಲಿ ಯೂಸ್ ಮಾಡಬೇಕು ಟಿಶ್ಯೂ ಪೇಪರ್ ನೋಡಿ, ಇಲ್ಲಿ ಯೂಸ್ ಮಾಡ್ಕೊಳ್ಳಿ ಕೈಗೆ. ಮತ್ತು ನಮ್ಮ ನೆಕ್ ಏನಿದೆ, ಕೈಯಲ್ಲಿ ಸ್ವಲ್ಪ ಕ್ರೀಮು, ಇದು ಕ್ಯಾಮ್ರಾಗೆ ಇದಾಗುತ್ತೆ, ಒಂದು ನಿಮಿಷ ನೋಡಿ, ನೆಕ್ಕಿಗೆ ಯೂಸ್ ಮಾಡ್ಕೊಳ್ಳಿ. ಸ್ನಾನಕ್ಕೆ ಹೋಗ್ತೀನಿ ನಾನು, ಇದು ಅಲ್ಲಿ ನೈಟ್ ಯೂಸ್ ಮಾಡ್ತಾರೆ ಎಲ್ಲ. ಸೊ ನಾನು ಮಾರ್ನಿಂಗ್ ಸ್ನಾನಕ್ಕೆ ಹೋಗೋದ್ರಿಂದ ಈಗ ಬೇಗ ಯೂಸ್ ಮಾಡ್ತಿದ್ದೀನಿ. ಸೊ ನಾನು ಫೇಸ್ಗೆ ಏನು ಯೂಸ್ ಮಾಡಲ್ಲ, ನೋ ಕ್ರೀಮ್, ನೋ ಇದು ಪೌಡ್ರ್ ಇಲ್ಲ, ಕ್ರೀಮ್ ಇಲ್ಲ, ಏನೂ ಯೂಸ್ ಮಾಡಲ್ಲ. ಲಿಪ್ಸ್ಟಿಕ್ ಒಂದು ಇಷ್ಟಪಡ್ತೀನಿ ಅಷ್ಟೆ, ಲಿಕ್ವಿಡ್ ಯೂಸ್ ಮಾಡ್ತೀನಿ ಲಿಪ್ಸ್ಟಿಕ್ಕಲ್ಲಿ. ಲಿಪ್ಸ್ಟಿಕ್ ಕಲೆಕ್ಷನ್ಸು ನೆಕ್ಸ್ಟ್ ವೀಡಿಯೋದಲ್ಲೆಲ್ಲ ಏನೇನು ನಾನು ಕಾಲೇಜ್ ಲೈಫಿಂದ ಏನೇನು ಯೂಸ್ ಮಾಡಿದ್ದೀನೋ ಅದೆಲ್ಲ ನಿಮಗೆ ಒಂದು ಫುಲ್ಲು ಒಂದು 4 ಇದರಲ್ಲಿದೆ ಬಾಕ್ಸಲ್ಲಿ. ನಮ್ಮಮ್ಮ ಮೊನ್ನೆ ನಮ್ಮಮ್ಮನ ಮನೆಗೆ ಹೋದಾಗ ನಮ್ಮ ಅಣ್ಣನ ಕೈಲೆಲ್ಲ ಎತ್ತಿಸ್ಕೊಂಡು ಎತ್ಕೊಬಂದಿದ್ದೀನಿ. ಅದೆಲ್ಲ ಸ್ವಲ್ಪ ಇದೆ, ಅದೆಲ್ಲ ಸ್ವಲ್ಪ ತೋರಿಸ್ತೀವಿ ಏನೇನು ಕಲೆಕ್ಷನ್ನು ಯಾವ ಥರ ಇಟ್ಟಿದ್ದೀನಿ ಓಲ್ಡ್ಸ್ ಎಲ್ಲ ಅಂತ. ಸೊ ನಾನು ಈ ಥರ ತುಂಬ ಇಷ್ಟಪಡ್ತೀನಿ. ಹಂಗಾಗಿ ಅದು ನೆಕ್ಸ್ಟ್ ಒಂದು ಡಬ್ಬದಲ್ಲಿ ಹಾಕಿ ಇಟ್ಟಿರ್ತೀನಿ. ಸೊ ಇದನ್ನು ಕ್ರೀಮ್ ನೋಡಿ ಅಮೆಝಾನು ಫ್ಲಿಪ್ಕಾರ್ಟಲ್ಲೆಲ್ಲ ಯೂಸ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಇದು ಮಾಡ್ತೀನಿ. ಬಟ್ ಏನಾದರೂ ನಿಮಗೆ ಇದು ನಾನು ಯೂಸ್ ಮಾಡಿದ್ದೀನಿ ಆಲ್ರೆಡಿ ನಾನು, ಬಟ್ ನನಗೆ ಅಷ್ಟೊಂದು ಏನು ಯಾವ ಇದರಲ್ಲೂ ಅಷ್ಟೇ ಅಷ್ಟು ಕಪ್ಪೇನಿಲ್ಲ ನನಗೆ. ಹಂಗಾಗಿ ನಾನು ಇದನ್ನು ಕಮ್ಮಿನೇ ಯೂಸ್ ಮಾಡಿರೋದು, ಎತ್ತಿಟ್ಬಿಟ್ಟಿದ್ದೀನಿ, ಅದನ್ನು ಯೂಸ್ ಮಾಡಿದೆ ನಾನು. ಸೊ ನಿಮಗೇನಾದರೂ ಆ ಥರ ಅನ್ನಿಸ್ತಿದ್ರೆ, ಒಂಥರ ಅಸಹ್ಯವಾಗಿ ಕಾಣ್ತಿದ್ರೆ, ಕಪ್ಪಾಗಿದ್ದರೆ ಬಾಡಿ ನಮ್ಮೊಂದು ಅಂಡರ್ ಆರ್ಮ್ಸ್ ಹತ್ರ, ನೆಕ್ ಹತ್ರ, ಮತ್ತು ಮೊಣ್ಕಾಲು ಹತ್ರ, ಮತ್ತು ಮೊಣ್ಕೈ ಹತ್ರ, ಮತ್ತು ಚೆಸ್ಟ್ ಹತ್ರ, ಮತ್ತು ನಮ್ಮ ಬಾಡಿ ಫುಲ್ಲು ಏನಿದೆಯೋ, ಇದು ಪ್ರೈವೇಟ್ ಪಾರ್ಟ್ಗೂ ಯೂಸ್ ಮಾಡ್ಬೋದು. ಇದು ಬಂದು 3 ಮಂತಲ್ಲೇನೋ ನಮಗೆ ರಿಸಲ್ಟ್ ಸಿಗುತ್ತೆ. ಇದೇನು ಹಚ್ಚುತ್ತಾನೆ ರಿಸಲ್ಟ್ ಸಿಕ್ಕಲ್ಲ, ಬಟ್ ನ್ಯಾಚುರಲಾಗಿ ರಿಸಲ್ಟ್ ಕೊಡ್ತಾ ಬರುತ್ತೆ. ಚೆನ್ನಾಗಿದೆ. ನೀವು ಬೇಕಾದರೆ ಬೈ ಮಾಡಿಕೊಂಡು ಅಮೆಝಾನು ಲಿಂಕ್ ಬೇಕಾದರೆ ನಾನು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ಇಲ್ಲಾಂದರೆ ಹಾಕೋಕ್ಕಾಗಲಿಲ್ಲ ಅಂದರೆ ನೀವೇ ಕಿಕಾ ಅಂತ ಹೊಡೆದ್ರೆ ಬರುತ್ತೆ. ಅಮೆಝಾನ್ ಫ್ಲಿಪ್ಕಾರ್ಟಲ್ಲಿ ಈ ಥರ ಇರುತ್ತೆ. ನೋಡಿ, ನೋಡ್ಕೊಳ್ಳಿ, ಈ ಥರ ಇರುತ್ತೆ. ಇದನ್ನು ತಗೊಂಡು ಯೂಸ್ ಮಾಡಿ.
ಮತ್ತು ನಾನು ಕೆಲವರೆಲ್ಲ ಹೇಳ್ತಿದ್ದಾರೆ, ಈ ಕಾಲು ಮಧ್ಯೆ ಏನಾದರೂ ನೋಡಿದ್ರೆ ತುಂಬ ದಪ್ಪ ಇರೋರಿಗೆ ಕಪ್ಪಗಾಗ್ಬಿಟ್ಟಿರುತ್ತೆ ಕಾಲು ಸಂದಿಯಲ್ಲೆಲ್ಲ, ಅಂಥವ್ರು ಯೂಸ್ ಮಾಡ್ಬೋದು ಇದು. ಒಂದು 3 ಮಂತಲ್ಲೆಲ್ಲ ಕ್ಲಿಯರ್ ಆಗುತ್ತೆ. ಆಮೇಲೆ ನನಗೀಗ ನೋಡು, ತಾಳಿ ಹಾಕ್ಲಿ, ಚೈನ್ ಹಾಕ್ಲಿ, ಸೊ ಇಲ್ಲೆಲ್ಲ ಒಂಚೂರು ಕಪ್ಪು ಕಪ್ಪಾಗಿರುತ್ತೆ ಬೆನ್ನಿಂದ ಎಲ್ಲ, ಅದಕ್ಕೆ ಸ್ವಲ್ಪ ಯೂಸ್ ಮಾಡ್ಕೊಳ್ತೀನಿ ಅಷ್ಟೇ. ಅದು ಬಿಟ್ಟರೆ ನಾನು ಏನಿಗೂ ಯೂಸ್ ಮಾಡ್ಕೊಳ್ಳಲ್ಲ. ಕಾಲಿಗೆ ನಾನು ಜಾಸ್ತಿ ಕಾಲು ಬೆರಳಿಗೆ ಯೂಸ್ ಮಾಡ್ತೀನಿ ಇದನ್ನು. ಕಾಲುಗಳ ಬೆರಳಿರುತ್ತಲ್ವ, ನಾನು ಹೆಂಗೇನು ಚಪ್ಪಲಿ ಗಿಪ್ಲಿ ಹಾಕೊಂಡು ಹೊರಗಡೆ ಎಲ್ಲ ಹೋದರೆ ಕಾಲು ಬೆರಳುಗಳಲ್ಲೆಲ್ಲ ಇದಾಗುತ್ತೆ ಅಂದ್ಬಿಟ್ಟು ಅದನ್ನು ಇದು ಮಾಡಿದ್ದೀನಿ ಅಷ್ಟೇ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಅಷ್ಟೊಂದು ಕ್ಲೀನಾಗಿ ನಾನು ಕೊಡೋಕ್ಕಾಗಲ್ಲ ಅದನ್ನು, ಅವ್ರು ಕೊಟ್ಟಂಗೆ ಇದು ಮಾಡೋಕ್ಕಾಗಲ್ಲ. ನೀವು ಅದನ್ನು ಬೈ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. 3 ಮಂತ್ ಯೂಸ್ ಮಾಡಿ. Thank you. Like ಮಾಡಿ, ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.